ಹಲೋ.
ಹಲೋ, ನಮಸ್ಕಾರ ಸರ್.
ಹಲೋ.
ಹಲೋ.
ಹೇಳಿ.
ಸರ್, ಆಯಿತು ಸರ್ ಅಮೌಂಟು.
ಹಾಂ.
ಅವರಿಗೆ 10ನೇ ತಾರೀಕು ನಾನು ಇದು ಕೊಟ್ಟಿದ್ದೀನಿ ಸರ್.
ರೀ, ನಾನು ಹೇಳಿದ್ದಾನೆ ನಿಮಗೆ.
ಯಾವುದು ಅಡ್ಜಸ್ಟ್ ಆಗ್ತಾ ಇಲ್ಲ ಸರ್.
ರೀ ನೋಡ್ರಿ, ನಾನು ಹೇಳಿದ್ದಾನೆ, ನಾನೇನು ಹೇಳಿದ್ದೀನಿ ಹೇಳಿ?
ಅಲ್ಲ ಸರ್, ನೀವು ಹೇಳಿದಿರಿ ಸರ್, ನನಗೆ ಅಮೌಂಟು ಎಲ್ಲೂ ಅಡ್ಜಸ್ಟ್ ಆಗ್ತಾ ಇಲ್ಲ, ನನಗೆ ಅಮೌಂಟ್ ಕೊಡಲೇಬೇಕು ಸರ್.
ನಾನೇನು ಮಾಡ್ಬೇಕು ಅದಕ್ಕೆ?
ನೀವೇನು ಮಾಡಬೇಕಂದ್ರೆ ನನಗೆ ಎಷ್ಟು ವರ್ಷ ಆಯಿತು ಸರ್ ಇಸ್ಕೊಂಡು?
ರೀ, ಜಾಸ್ತಿ ನನ್ನ ಹತ್ರ ಮಾತಾಡೋಕೆ ಹೋಗ್ಬೇಡ್ರಿ, ಹೇಳ್ತೀನಿ ಕೇಳ್ರಿ. ಸುಮ್ಮನೆ ನಮ್ಗೆ ಯಾಕೆ ಹೊಚ್ಕೊಂಡ್ರೆ ನಾನು ಬೈದು ಹಾಕ್ಬಿಡ್ತೀನಿ ಆಮೇಲೆ.
ಅಲ್ಲ, ಬೈದಾಕೋದು ಏನಕ್ಕೆ ಸರ್? ನಾನು ಸಾಲ ಕೇಳ್ತಾ ಇದ್ದೀನಿ ನಿಮ್ಮನ್ನು.
ಏ, ಯಾವ್ದು ಕೊಡ್ಬೇಕು ನಿಮಗೆ?
ಅಲ್ಲ, ಕೊಟ್ಟಿರೋ ದುಡ್ಡು ತಾನು ಕೇಳ್ತಾ ಇರೋದು.
ಯಾವುದು ಯಾವ್ದು ಹೇಳು?
10 ವರ್ಷ ಆಯಿತು ತಗೊಂಡು, ನಾವು 1 ರೂಪಾಯಿ ಇಂಟ್ರೆಸ್ಟ್ ಕೇಳಲಿಲ್ಲ. ನನಗೆ ಅಸಲು ಕೊಡಿ ಅಂತ ಹೇಳ್ತಾ ಇರೋದು.
ಯಾವ್ದು, ಏನು ದುಡ್ಡು? ಏನು ದುಡ್ಡು ಹೇಳು, ಏನು ದುಡ್ಡು?
ಏನು ದುಡ್ಡು ಸರ್? ನಾನು ಈಸ್ಕೊಂಡಿರಲ್ಲ 4 ಲಕ್ಷ.
ಏನಿದೆ? ಯಾರ ಹತ್ರ ಇಸ್ಕೊಂಡಿದ್ಯಾ?
ಅಲ್ಲ, 4 ಲಕ್ಷ ಈಸ್ಕೊಂಡು 2 ರೂಪಾಯಿ ಬಡ್ಡಿ ಕೊಡ್ತೀನಿ ಅಂತ ಈಸ್ಕೊಂಡು ಇದುವರೆಗೂ ಕೊಟ್ಟಿಲ್ಲ.
ಯಾವಾಗ? ಯಾವಾಗ ಯಾವಾಗ ಯಾವಾಗ?
ಈ ಚಂದ್ರನಗರಲ್ಲಿ ಇದ್ದಾಗ.
ಯಾವ ತಿಂಗಳಲ್ಲಿ?
ಅಲ್ಲ ಸರ್, ಈ ಥರ ಮಾತಾಡಬಾರ್ದು ಸರ್, ನನಗೂ ಕಷ್ಟ ಇದೆ.
ಏ, ಯಾವ ತಿಂಗಳು? ತಿಕ್ಕಾ ಮುಚ್ಕೊಂಡು ಇಟ್ಬಿಟ್ರೆ ಸರಿ. ನನಗೆ ಜಾಸ್ತಿ ಮಾತಾಡಿದ್ರೆ ನಾನು ಹೇಳ್ತಾ ಇದ್ದೀನಿ ಹಿರಯ್ಯ, ನಾನು ಫೋನ್ ಮಾಡಿದ್ದೀನಿ, ಫೋನ್ ಮಾಡಿ ಸುಮ್ಮನೆ ಫೋನ್ ಮಾಡಿ ಫೋನ್ ತಲೆ ತಿಂತೀಯ ಹಂಗೆ ನನಗೆ.
ಏನು ಏನು ಮಾಡ್ತೀರಿ ಸರ್? ಅಲ್ಲ ಸರ್, ನೀವೇ ಹೇಳಿದ್ರ ಹೋದ ತಿಂಗಳು 5ನೇ ತಾರೀಕು ಅಂದ್ರಿ, 10ನೇ ತಾರೀಕು ಆಯಿತು, 20ನೇ ತಾರೀಕು ಆಯಿತು.
ಏನು ನನಗೆ ಲಿಮಿಟ್ಸ್ ಇಲ್ವಾ ನನಗೆ? ಏ ನೋಡು, ಹೇಳ್ತೀನಿ ಕೇಳ್ರಿ. ರೀ ರೀ, ಏನ್ರಿ ನಿಮ್ಮ ಹೆಸ್ರೇನು ರೀ?
ಹಾಂ,
ನಿಮ್ಮ ಹೆಸ್ರೇನು?
ನಿಮ್ಮ ಹೆಸ್ರೇನು ಸರ್? ಆ ಥರ ಕೇಳಬಾರ್ದು
ನೋಡು, ನನಗೆ ಬೆಳಗ್ಗೆ ಸುಮ್ಮನೆ ನಾನು ಹೇಳಿದ್ದೀನಿ, ಪದೇ ಪದೇ ಹೇಳ್ತಾ ಇದ್ದೀರಿ ಸುಮ್ಮನೆ.
ಸರ್. ನನಗೆ ಪ್ರಾಬ್ಲಮ್ ಇದೆ. ಹಾಂ, ಕೊಟ್ಟಿರೋ ಅಸಲು ಕೊಡಿ ಸಾಕು, ಕೊಟ್ಟಿರೋ ಅಸಲು ಕೊಡಿ ಸಾಕು. ನಾವು ಬಡ್ಡಿ ಏನು ಬೇಡ, ಏನು ಎಕ್ಸ್ಟ್ರಾ ಏನು ಕೊಡೋದು ಬೇಡ. ನೀವು 2 ಲಕ್ಷ ಎಕ್ಸ್ಟ್ರಾ ಕೊಡ್ತೀನಿ ಅಂದ್ರಿ, ಅದು ಬೇಡ. ನನಗೆ 4 ಲಕ್ಷ ಕೊಟ್ಟಿದ್ರೆ ಅದು ಅಮೌಂಟ್ ಮಾತ್ರ ಕೊಡಿ ಸಾಕು.
ಅಯ್ಯೋ, ಯಾಕಯ್ಯ ತಲೆ ತಿಂತಾ ಇದೆಯಾ ನನಗೆ ನೀನು?
ತಲೆ ಅಲ್ಲ ಸರ್, ನನಗೆ ಪ್ರಾಬ್ಲಮ್ ಇದೆ, ಮನೆ ಹತ್ರ ಈಗ ಬನ್ನಿ.
ಅಯ್ಯೋ, ನನಗೆ ಬೇರೆ ಭಾಷೆ ಬರ್ತದೆ ನೋಡಿ, ಹೇಳ್ತೀನಿ ಕೇಳಿದ್ರೆ. ಸುಮ್ಮನೆ ನನ್ಗೆ ಯಾಕೆ ನಾನು ಫೋನ್ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ ಯಾಕೆ ತಲೆ ತಿಂತೀಯ ನನಗೆ?
ಅಲ್ಲ ಸರ್, ನೀವೇ ಹೇಳಿದ್ರ.
ಒಳ್ಳೆಯವ್ರನ್ನ ಕೆಟ್ಟದಾಗಿ ಮಾಡ್ತಾ ಇದೆಯಲ್ಲ ನೀನು.
ಕೆಟ್ಟೋದಲ್ಲ ಸರ್, ನನಗೆ ಪ್ರಾಬ್ಲಮ್ ಇದೆ, ಇದರಿಂದ ನಾನು ಮಾತಾಡ್ತಾ ಇರೋದು.
ಅಯ್ಯೋ, ಹೋಗಿ ಎಲ್ಲಾರು ಬೇರೆ ಕಡೆ ಕೇಸ್ಕೊಳ್ಳಿ, ನನ್ನ ಹತ್ರ ಯಾಕೆ ಇದು ಮಾಡ್ತಾ ಇದೆಯಾ ಬಂದು ನೀನು?
ನನಗೆ ಅಮೌಂಟ್ ನೀವು ಕೊಡಿ, ಕೊಟ್ಟಿರೋ ಅಮೌಂಟ್ ಕೊಡಿ ಸರ್ ನನಗೆ ಫಸ್ಟ್ ಸಾಕು.
ಏಯ್, ನಾನು ಫೋನ್ ಮಾಡೋ ಚಿಕ್ಕಮ್ಮಗಿರ ಫೋನ್ ಇಟ್ಕೊಂಡು ಕೊಡ ಫೋನು.
ಸರ್, ಈ ಥರ ಎಲ್ಲ ಮಾತಾಡಬೇಡಿ, ನನಗೆ ಅಸಲು ಅಮೌಂಟ್ ಆದರೂ ಕೊಡಿ, ನನಗೆ ಬೇಕು ಇವಾಗ.
ನಾನು ಹೇಳ್ತೀನಿ ಕೇಳಿದೆ, ಒಳ್ಳೆ ಮಾತು ಹೇಳ್ತಾ ಇದ್ದೀನಿ.
ಸರ್, ಕಾಲ್ ಮಾಡ್ತೀನಿ ಅಂದರೆ ಕಾಲ್ ಮಾಡಿಲ್ಲ.
ತಿಳ್ಕೊಂಡ್ರೆ ತಿಳ್ಕೋಬೇಕು, ತಿಳ್ಕೊಂಡ್ರೆ ತಿಳ್ಕೋಬೇಕು,
ನಾವು ನಿಮ್ಮ ಮುಂದೆನೇ ಅವರಿಗೆ 10ನೇ ತಾರೀಕು ಕೊಡ್ತೀನಿ ಅಂತ ಒಪ್ಕೊಂಡಿದ್ದೀವಿ.
ತಿಳ್ಕೊಂಡ್ರೆ ತಿಳ್ಕೋಬೇಕು.
ನನಗೆ ಬೇರೆ ದಾರಿ ಯಾವುದೂ ಇಲ್ಲ ಬರೋದು ಅಮೌಂಟು.
ತಿಳ್ಕೊಳ್ಳಿಲ್ಲ ಅಂದ್ರೆ ಇದ್ರ ಬಗ್ಗೆ ನೀನು ಫೋನೇ ಮಾಡಬೇಡ, ನಾನೇ ಮಾಡ್ತೀನಿ ಅಂತ ಹೇಳಿದ್ದಾನೆ.
ಸರ್, ನೀವು ಮಾಡ್ತೀನಂದರೆ ಕಾಲ್ ಮಾಡಿದ್ರೆ ಕಾಲ್ ಮಾಡಲ್ಲ, ರಿಸೀವ್ ಮಾಡಿದ್ರೆ ರಿಸೀವ್ ಮಾಡಲ್ಲ. ನನಗೆ ಅಮೌಂಟ್ ಅರ್ಜೆಂಟ್ ಬೇಕು, ಒಂದು 2 ಲಕ್ಷ ಆದರೆ ಅರೇಂಜ್ ಮಾಡಿಕೊಡಿ.
ಏ ಇಕ್ಕ ಬಂದೆ.
ಬಲ್ ನಿನ್ನ ನಮ್ಮನ್ನ ಹಾಕ್ತೀಯ
ಸರ್, ಈ ಥರ ಎಲ್ಲ ಮಾತಾಡಬೇಡಿ ಸರ್ ನೀವು.
ಬಂದ್ರೆ ತುಳ್ದಾಕ್ಬಿಡ್ತೀನಿ ನಂಗೆ.
ಏನು ಮಾಡ್ತೀರಿ ಸರ್? ನನಗೆ ಅಮೌಂಟ್ ಬೇಕು ಅರ್ಜೆಂಟ್ ಅಷ್ಟೇ. ನನಗೆ ಒಂದು 2 ಲಕ್ಷ ಆದರೂ ಅರೇಂಜ್ ಮಾಡಿಕೊಡಿ ಸರ್, ಪ್ಲೀಸ್.
ಏಯ್ ಹೇಳ್ತಾ ಕನ್ನಡದಾಗ ಹೇಳ್ತಾ ಅರ್ಥ ಆಯ್ತಾ ಅಲ್ವಾ ನಿನಗೆ?
ಸರ್ ನೀವು ಹೇಳ್ತಾ ಇದ್ದೀರಿ ಸರ್, ನನಗೂ ಪ್ರಾಬ್ಲಮ್ ಇದೆ, ಬೇರೆ ಆಪ್ಷನ್ ಇಲ್ಲ. ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ.
ಏಯ್ ಹೋಗಿ ಕಂಪ್ಲೇಂಟ್ ಕೊಡೋದೇ ಹೋಗಿ ಲೇ,
ನನಗೆ 2 ಲಕ್ಷ ಕೊಡಿ ಸಾಕು.
ಹೋಗಿ ಕಂಪ್ಲೇಂಟ್ ಕೊಡೋ ಹೋಗಿ.
ಕಂಪ್ಲೇಂಟ್ ಕೊಡೋದಲ್ಲ ಸರ್, ನೀವು ಹೇಳಿದ್ರಲ್ಲ ಕೊಡ್ತೀನಂತ.
ತಿಕ್ಕ ಮುಚ್ಕೊಂಡಿರ್ಬೇಕು.
ಹಾಂ, ಅವ್ರು ಬರಬೇಕು ಇವ್ರು ಬರ್ಬೇಕಂತೀರಾ? ಹಾಂ ಹಾಂ,
ಹೇಳ್ತಾ ಅಲ್ವಾ ನಿನಗೆ? ನಾನು ಹೇಳಿದ್ ಏನಂತ ಹೇಳಿದಳು? ನಾನು ಗಿಡಿಗೆ ಹೇಳ್ದಾಗ ಹೇಳಿದ್ದೀನಿ.
ಈ ಖಾತಾ ಬೇಕು, ಈ ಖಾತಾ ಮಾಡ್ಕೊಡ್ತೀನಿ ಆಮೇಲೆ ಕೊಡ್ತೀನಿ ಅಂದರೆ ಯಾವ ಈ ಖಾತಾ ಮಾಡ್ಬೇಕಿಲ್ಲ ಸರ್?
ಏಯ್ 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 ನಿನ್ನ ಏನು ನನಗೆ ನೋಡಿ ಇವಾಗ ನಾನು ಹೇಳ್ತಾ ಇದ್ದೀನಿ ನಿನಗೆ, ನಾನು ಫೋನ್ ಮಾಡೋರು ಮಾಡಬೇಡ ಅಂತಂದ್ರೆ ನೀವು ಫೋನ್ ಮಾಡಿದ್ರೆ ಮಾಡ್ತೀಯಲ್ಲಯ್ಯ?
ಸರ್ ಸರ್ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನೀವು ಕೆಟ್ಟದಾಗಿ ಮಾತಾಡಬೇಡಿ ಹೇಳ್ತಾ ಇದ್ದೀನಿ.
ಹಾಂ.
ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಸರ್, ಕೊಟ್ಟಿರೋ ಅಮೌಂಟ್ ಕೊಡಿ ಸಾಕು
ಏಯ್ ನನ್ನ ಮನೆ ಹತ್ರ ಬಂದ್ಬಿಡ್ತೀನಿ, ನಿಮ್ಮ ಮನೆ ಹತ್ರಕ್ಕೆ ನಾನು.
ಸರ್. ಮನೆ ಹತ್ರ ಬನ್ನಿ ಸರ್, ಮನೆ ಹತ್ರ ಪ್ರಾಬ್ಲಮ್ ಇದೆ, ಅದಕ್ಕೋಸ್ಕರ ನಾನು ಕಾಲ್ ಮಾಡಿರೋದು. ಇಷ್ಟು ಪ್ರಾಬ್ಲಮ್ ಇದೆ ಅಂದರೆ ಕಾಲ್ ಮಾಡಿದ್ದೀನಿ.
ಅಲ್ಲ, ನಿಮ್ಮ ಮನೆ ಹತ್ರ ಬಂದು ಕೂತ್ಕೊಂಡ್ಬಿಡ್ತೀನಿ ನಾನು ಹೇಳ್ತೀನಿ ಕೇಳಿದೆ.
ನಮ್ಮ ಮನೆ ಹತ್ರ ಬನ್ನಿ ಸರ್ ಇವಾಗ ನೀವು, ಅಷ್ಟು ಪ್ರಾಬ್ಲಮ್ ಇದೆ.
ಹೇಳ್ತಾ ಇಲ್ವಾ? ನಾನು ಗೌರವ ಕೊಟ್ಟು ಮತ್ತೆ ಕೊಟ್ಟಿದ್ದಕ್ಕೆ ಇದು ಮಾಡ್ತಾ ಇದ್ದೀನಿ ನಿನಗೆ.
ಹೌದು ಸರ್, ನಾನು ನಿಮ್ಮನ್ನು ನಂಬ್ಕೊಂಡು ಎಷ್ಟು ನಿಮ್ಮನ್ನು ನಂಬ್ಕೊಂಡಿದ್ದೀನಿ ಸರ್ ನಾನು.
ನಿನ್ಗೆ ಹೇಳಿದ್ದಾನೆ ನಾನು, ನಿನ್ಗೆ ಹೇಳಿದ್ದಾನೆ ಫೋನ್ ಮಾಡಬೇಡ ಇದಕ್ಕೋಸ್ಕರ ಅಂತ ಹೇಳಿದ್ದೀನಿ. ಬರ್ರೀ ಫೋನ್ ಮಾಡಿ ಫೋನ್ ಮಾಡಿ ಡಿಸ್ಟರ್ಬ್ ಮಾಡ್ತಾ ಇದ್ದೀನಿ ನೀನು.
ಹೇಳಿದ್ದೀರ ಸರ್, ಯಾವಾಗ ಕೊಡ್ತೀರಿ ಹೇಳಿ, ಯಾವಾಗ ಕೊಡ್ತೀರಿ ಹೇಳಿ? ನಾನು 10ನೇ ತಾರೀಕು ಅವ್ರು ಕೊಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ನೀವು ಕೊಟ್ಟರೆ ಅವ್ರು ಕೊಡೋಕ್ಕಾಗೋದು.
ಇವಾಗ ಎಲ್ಲಿದ್ದೀಯ ನೀನು?
ನಮ್ಮ ಮನೆ ಹತ್ರ ಇದ್ದೀನಿ ಸರ್, ಮನೆ ಹತ್ರ ಇದ್ದೀನಿ.
ಹಾಂ
ಬ್ಯಾಂಕ್ ಅವ್ರು ಬಂದಿದ್ದಾರೆ, ಅವರು ಟೆನ್ಷನ್ ಕೊಡ್ತಾರೆ ನಮಗೆ.
ಹಾಂ ಟೆನ್ಷನ್ ಕೊಡ್ತಾವ್ರೆ ಅಂತಂದ್ರೆ ನಿನಗೆ ಹೇಳ್ದು ಕೇಳಿ, ನಿನಗೆ ಬುದ್ಧಿ ಇಲ್ವಾ?
ಬುದ್ಧಿ ಇಲ್ಲ ಇದೇನು ಕಟ್ ಅಲ್ಲ ಸರ್.
ಬುದ್ಧಿ ಇಲ್ವಾ? ಬುದ್ಧಿ ಇಲ್ವಾ? ಇವಾಗ ನಾನು ಕೊಡಬೇಕು ಅಂತಿದ್ದೀನಿ, ಯಾವ ಗ್ಯಾರಂಟಿ ನಾನು ಕೇಳ್ತೀನಿ ನೀನು?
ಯಾವ ಗಾಡಿ ಫ್ರೆಂಡ್ಶಿಪ್ಪಲ್ಲಿ ತಾನೇ ಕೊಟ್ಟಿದ್ದು ನಿಮಗೆ?
ಏ ಯಾವ್ದಯ್ಯ ಐತೆ ನಿಂದು, ಯಾವ್ದು ಕೊಡ್ಬೇಕಾ ನಿನಗೆ?
ಅಲ್ಲ, ಬಿಲ್ಲಿಂಗು ಸೇಲ್ ಮಾಡಿಕೊಟ್ರಿ ಆಯಿತಾ, ಕಮಿಷನು ಕೊಟ್ಟೆ.
ಏಯ್ ಏನ
ಹಾಂ, ಅದ್ರ ಮೇಲೆ ಒಂದು 4 ಲಕ್ಷ 5 ಲಕ್ಷ ಕೇಳಿದ್ರಿ, 4 ಲಕ್ಷ ಕೊಟ್ಟಿದ್ದೀನಿ.
ಏಯ್ ನಿನಗೆ ಹೇಳ್ತಿ ಕೇಳಿದೆ, ನಿನಗೆ ಟೈಮ್ ಪಾಸ್ ಆಗಬೇಕು, ಟೈಮ್ ಪಾಸ್ ಮಾಡ್ತಿದ್ಯಾ?
ಹಾಂ,
ಬಾ ಗ್ರೀನ್ ವೇ ಹತ್ರ ಮಾಡ್ತೀನಿ.
ಅಗ್ರಿಮೆಂಟ್ ಇಲ್ಲ ಏನಿಲ್ಲ ಸರ್, ಹಂಗೆ ಕೊಟ್ಟಿದ್ದದು
ಗ್ರೀನ್ ವೇ ಹತ್ರ ಬಾರಯ್ಯ, ನೀನು ಮೆಂಟ್ಲಾಗ್ಬಿಟ್ಟಿದ್ಯಾ ಅನ್ಸುತ್ತೆ ಮೋಸ್ಟ್ಲಿ. ನಾನು ಕಂಪ್ಲೇಂಟ್ ಕೊಟ್ಬಿಡ್ತೀನಿ ನಾನು, ಮೆಂಟ್ಲಾಗ್ಬಿಟ್ಟು ಈ ಥರ ಫೋನ್ ಮಾಡ್ತಾನೆ ಅಂತ.
ಸರ್. ಮೆಂಟ್ಲಾಗಿಲ್ಲ ಸರ್, ನನಗೆ ಪ್ರಾಬ್ಲಮ್ ಇದೆ, ಬ್ಯಾಂಕ್ ಅವ್ರು ಬಂದಿದ್ದಾರೆ,
ಇಲ್ಲ ಮೆಂಟಲ್ ನಿನಗೆಲ್ಲ ಇದಾಗಿದೆ, ನಿನಗೆ ಮೆಂಟಲ್ ಸಿಟಿ ಇದಾಗಿದೆ.
ಅದಕ್ಕೆ ನಿಮ್ಮಿಂದನೇ ನನಗೆ ಈ ಥರ ಆಗಿರೋದು.
ಪೇಪರಲ್ಲಿ ಹಾಕ್ಬಿಡ್ತಿದ್ದಾರೆ ಆಮೇಲೆ, ಅಲ್ಲ ಪತ್ರಿಕೆಲ್ಲ ಹಾಕ್ಬಿಡ್ತೀನಿ ಈ ಥರ ಮೆಂಟಲ್ ಆಗ್ಬಿಟ್ಟಿದ್ಯಾ ಅಂತ.
ಹಾಕಿ ಸರ್, ಹಾಕಿ. ನೀವು ಪೇಪರ್ ಹಾಕ್ತಾ ಇದ್ದೀರಲ್ಲ,
ಹಾಂ ಅದೇ ಹಾಕ್ಬಿಡ್ತೀನಿ ಆಮೇಲೆ.
ಹಾಕಿದ್ರೆ ಹಾಕಿ ಸರ್. ನನಗೆ ಇವಾಗ ಅಮೌಂಟ್ ಬೇಕು, ಬ್ಯಾಂಕ್ ಅವ್ರು ಬಂದಿದ್ದಾರೆ, ಬನ್ನಿ ಮನೆ ಹತ್ರ, ನನಗೆ ಪ್ರಾಬ್ಲಮ್ ಇದೆ, ನೀವೇ ಬಂದು ಮಾತಾಡಿ.
ಏಯ್ ನನಗೆ ದುಡ್ಡು ತೀರ್ಸ್ಬಿಡ್ತಾಯ್ತಾ?
ಹಾಂ
ಏಯ್, ನನ್ಗೆ ಬೆಳಗ್ಗೆ BP rice ಮಾಡ್ಬೇಡ ನನಗೆ.
ಅಲ್ಲ ಸರ್, ನನಗೆ ಎಷ್ಟು ಟೆನ್ಷನ್ ಇದೆ ಗೊತ್ತಾ?
ಏ, ಯಾರು ನೀನು? ಯಾರು ಹೇಳು ನೀನು? ನೀನು ಯಾರು ಹೇಳು?
ಮನೆ ಹತ್ರ ಇದ್ದೀನಿ, ಬನ್ನಿ ಸರ್.
ನೀ ಯಾರಪ್ಪ?
ಎಲ್ಲ ದುಡ್ಡು ಇಸ್ಕೊಂಡಾಗಿ ಈ ಥರ ಎಲ್ಲ ಮಾತಾಡಿಲ್ಲ.
ಯಾರು?
ಹಾಂ ಹಾಂ, ಇವಾಗ ಹಿಂಗೆ ಮಾತಾಡ್ತಿದ್ದೀರಿ ಅಲ್ಲಿ.
ಏನೈತಿ ನಿನ್ನ ಹತ್ರ ಒಂದು ದುಡ್ಡು ಇಸ್ಕೊಂಡಿರೋದಕ್ಕೆ? ಏ, ಯಾರು ನೀನು? Who are you?
ಅಲ್ಲ ಸರ್, ಈಸ್ಕೊಂಡವಾಗಿ ಈ ಥರ ಎಲ್ಲ ಮಾತಾಡಿಲ್ಲ.
ಏ ಇಕ್ಕಪ್ಪ, ನೀನು ಯಾರೋ ನನಗೆ ಗೊತ್ತಿಲ್ಲ.
ಆ ಥರ ಎಲ್ಲ ಮಾತಾಡಬೇಡಿ. ಮನೆ ಹತ್ರ ಪ್ರಾಬ್ಲಮ್ ಇದೆ, ನಮ್ಮ ಮನೆ ಹತ್ರ ಬನ್ನಿ.
ಏ, ಇಡ್ರಿ ಫೋನ್ ರೀ.